ಸಾಮಾನ್ಯವಾಗಿ ಸಿದ್ದರಾಮಯ್ಯ ಅವರು ಯಾರದೇ ಮನೆಗೆ ಹೋಗಲ್ಲ, ಯಾರೇ ನಾಯಕರನ್ನ ಭೇಟಿ ಮಾಡಬೇಕು ಅಂದರೆ ಅವರಿರೋ ಕಡೆಗೆ ಕರೆಸ್ಕೊಳ್ತಾರೆ. ಆದರೆ ಇವತ್ತು ಹರಿಪ್ರಸಾದ್ ಅವರ ಮನೆಗೆ ಹೋಗಿ ಅವರನ್ನು ಭೇಟಿ ಮಾಡಿ ಅವ್ರ ಜೊತೆ ಉಪಹಾರವನ್ನು ಸವಿದಿದ್ದಾರೆ. ಕೋಮು ಸಂಘರ್ಷ ಬಹಳ ಆಗ್ತಾ ಇದೆ. ಅಂಥ ಸಂದರ್ಭದಲ್ಲಿ ಬಿ ಕೆ ಹರಿಪ್ರಸಾದ್ ಅವರನ್ನು ಭೇಟಿ ಮಾಡಿದ್ದಾರೆ. ಯಾಕೆಂದರೆ ಬಿ ಕೆ ಹರಿಪ್ರಸಾದ್ ಅವರು ಕರಾವಳಿಯ ಮೂಲದವರು. ಈ ಕೋಮು ಸಂಘರ್ಷ ಏನಾಗ್ತಿದೆ ಕರಾವಳಿನಲ್ಲಿ, ಅದ್ರ ಬಗ್ಗೆ ಮಾಹಿತಿ ತೆಗೆದುಕೊಳ್ಳಿಕ್ಕೆ ಅವರು ಗೃಹ ಸಚಿವರಿಂದ ಮಾಹಿತಿ ಪಡ್ಕೊಳ್ಬೋದಾಗಿತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು, ಅಥವಾ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ದಿನೇಶ್ ಗುಂಡೂರಾವ್ ಅವರಿಂದ ಮಾಹಿತಿ ಪಡ್ಕೊಳ್ಬೋದಾಗಿತ್ತು, ಸ್ಥಳೀಯ ಶಾಸಕರಿಂದ ಮಾಹಿತಿಯನ್ನು ಪಡ್ಕೊಳ್ಬೋದಾಗಿತ್ತು. ಅದು ಬಿಟ್ಟು ಬಿ ಕೆ ಹರಿಪ್ರಸಾದ್ ಅವರ ಬಳಿ ಮಾಹಿತಿ ಪಡ್ಕೊಂಡಿದ್ದಾರೆ ಅಂದರೆ ಯಾವುದೇ ಅಜೆಂಡಗಳನ್ನು ಇಟ್ಕೊಳ್ಳದೆ ಮಾತನಾಡುವಂಥವ್ರು ಅನ್ನೋ ಕಾರಣಕ್ಕೋಸ್ಕರ ಅವ್ರ ಹತ್ರ ಮಾಹಿತಿಯನ್ನು ತೆಗೆದುಕೊಂಡಿದ್ದಾರಾ ಎನ್ನುವಂಥ ಪ್ರಶ್ನೆ ಕೇಳಿಬರ್ತಿದೆ. ಕೆ.ಸಿ. ವೇಣುಗೋಪಾಲ್ ಮತ್ತು ಸುರ್ಜೇವಾಲಾ ಅವರನ್ನ ಭೇಟಿ ಮಾಡಿದ ಬಳಿಕ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಬಿ ಕೆ ಹರಿಪ್ರಸಾದ್ ಅವರನ್ನು ಭೇಟಿ ಮಾಡಿದ್ದಾರೆ. ಅಂದರೆ ಇದರಲ್ಲಿ ಹೈಕಮಾಂಡ್ ಸಂದೇಶ ಏನಾದರೂ ಇದೆಯಾ? ನಮಸ್ಕಾರ, Vartha Bharati ಯ ವೀಕ್ಷಕರಿಗೆ ಈ ಸ್ಪೆಷಲ್ ಎಕ್ಸ್ಪ್ಲೇನರ್ಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು Congress ನ ಹಿರಿಯ ನಾಯಕ, ರಾಜ್ಯಸಭೆಯ ಮಾಜಿ ಸದಸ್ಯ, ವಿಧಾನ ಪರಿಷತ್ನ ಸದಸ್ಯರು ಆದಂತಹ ಬಿ ಕೆ ಹರಿಪ್ರಸಾದ್ ಅವರ ಮನೆಗೆ ಹೋಗಿದ್ದಾರೆ, ಭೇಟಿ ಮಾಡಿದ್ದಾರೆ. ಬಹಳ ಕುತೂಹಲವನ್ನು ಹುಟ್ಟು ಹಾಕಿದ್ದಾರೆ. ಯಾವ ಕಾರಣಕ್ಕೋಸ್ಕರ ಈ ಭೇಟಿ ಆಯಿತು, ಏನು ಮಹತ್ವ ಅನ್ನುವಂಥ ನಿಟ್ಟಿನಲ್ಲಿ ಚರ್ಚೆಗಳು ಶುರುವಾಗ್ತಾ ಇದ್ದಾವೆ. ಹಾಗಾಗಿ ಇವತ್ತು ಈ ವಿಡಿಯೋವನ್ನು ಮಾಡ್ತಿದ್ದೀನಿ, ಈ ಎಕ್ಸ್ಪ್ಲೈನರನ್ನು ಮಾಡ್ತಿದ್ದೀನಿ, ಇದನ್ನು ಮುಂದುವರಿಸ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈಗ ವಿಡಿಯೋವನ್ನು ಮುಂದುವರಿಸ್ತೀನಿ. ಬಿ ಕೆ ಹರಿಪ್ರಸಾದ್ ಅವರು ಅವರ ಹಿರಿತನದ ಕಾರಣಗಳಿಗೆ, ಪಕ್ಷದ ಬಗ್ಗೆ ಇರುವಂತಹ ಅವರ ನಿಷ್ಠೆಯ ಕಾರಣಕ್ಕೆ, ಜೊತೆಗೆ ಅವರ ನೇರ ನಿಷ್ಠುರವಂತಿಕೆ ಕಾರಣಕ್ಕೆ, ಅನುಭವದ ಕಾರಣಕ್ಕೆ ಅವರನ್ನು ಈ ಸರ್ಕಾರ ಬಂದಾಗ ಮಂತ್ರಿ ಮಾಡ್ಕೊಳ್ತಾರೆ ಅನ್ನುವಂಥ ಚರ್ಚೆಗಳು ಆಗ್ತಾಯಿದ್ವು. ಆದರೆ ಅವರು ಮಂತ್ರಿ ಆಗಿರಲಿಲ್ಲ. ಅದರಿಂದಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಬಿ ಕೆ ಹರಿಪ್ರಸಾದ್ ಅವರ ನಡುವೆ ಏನೋ ಮುನಿಸಿರ್ಬೋದು ಅನ್ನುವ ರೀತಿಯಲ್ಲಿ ಕೂಡ ಚರ್ಚೆ ಆಗ್ತಾಯಿತ್ತು. ಆದರೆ ಈಗ ದಿಢೀರನೆ ಏಕಾಏಕಿ ಸಿದ್ದರಾಮಯ್ಯ ಅವರು ಹರಿಪ್ರಸಾದ್ ಅವರ ಮನೆಗೆ ಹೋಗಿ ಭೇಟಿ ಮಾಡಿರೋದ್ರಿಂದ ಇನ್ನೊಂದು ಭಾಳ ಕುತೂಹಲಕಾರಿ ಸಂಗತಿ ಅಂತಂದರೆ, ಸಾಮಾನ್ಯವಾಗಿ ಸಿದ್ದರಾಮಯ್ಯ ಅವರು ಯಾರದೇ ಮನೆಗೆ ಹೋಗಲ್ಲ, ಯಾರೇ ನಾಯಕರನ್ನ ಭೇಟಿ ಮಾಡಬೇಕು ಅಂದರೆ ಅವರಿರೋ ಕಡೆಗೆ ಕರೆಸ್ಕೊಳ್ತಾರೆ. ಆದರೆ ಇವತ್ತು ಹರಿಪ್ರಸಾದ್ ಅವರ ಮನೆಗೆ ಹೋಗಿ ಅವರನ್ನು ಭೇಟಿ ಮಾಡಿ ಅವ್ರ ಜೊತೆ ಉಪಹಾರವನ್ನು ಸವಿದಿದ್ದಾರೆ. ಯಾವ ಕಾರಣಕ್ಕೋಸ್ಕರ ಅವರು ಈ ಭೇಟಿ ಮಾಡಿರ್ಬೋದು ಅನ್ನುವಂಥ ಕುತೂಹಲ ರಾಜ್ಯ ರಾಜಕಾರಣದಲ್ಲಿ ಬಹಳ ತೀವ್ರವಾಗಿ ಇದೆ.
ಭೇಟಿಯ ಬಳಿಕ ಸಿದ್ದರಾಮಯ್ಯ ಅವರು ಏನು ಹೇಳಿದ್ದಾರೆ ಅಂದರೆ, ನಾನು ಅವ್ರ ಜೊತೆ ಬ್ರೇಕ್ಫಾಸ್ಟ್ ಮಾಡಿದೆ, ಜೊತೆಗೆ ಕರಾವಳಿ ವಿಷಯವನ್ನು ಚರ್ಚೆ ಮಾಡಿದೆ ಅಂತ. ನಿಜ, ಈಗ ಕರಾವಳಿ ಹೊತ್ತಿ ಉರಿತಾ ಇದೆ, ಕೋಮು ಸಂಘರ್ಷ ಬಹಳ ಆಗ್ತಾ ಇದೆ. ಅಂಥ ಸಂದರ್ಭದಲ್ಲಿ ಬಿ ಕೆ ಹರಿಪ್ರಸಾದ್ ಅವರನ್ನು ಭೇಟಿ ಮಾಡಿದ್ದಾರೆ. ಯಾಕೆಂದರೆ ಬಿ ಕೆ ಹರಿಪ್ರಸಾದ್ ಅವರು ಕರಾವಳಿಯ ಮೂಲದವರು, ಅವ್ರನ್ನ ಭೇಟಿ ಮಾಡಿದ್ದಾರೆ, ಅವರಿಂದ ಮಾಹಿತಿ ಪಡ್ಕೊಂಡಿದ್ದಾರೆ. ಓಕೆ, ಆದರೆ ರಾಜಕಾರಣಿಗಳ ಮಾತನ್ನು ಅದು ಯಾರೇ ಇರಲಿ ಅವ್ರನ್ನ ನಾವು ಸಂಪೂರ್ಣವಾಗಿ ನಂಬಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಈಗ ಅಲ್ಲಿ ಈ ಕೋಮು ಸಂಘರ್ಷ ಏನಾಗ್ತಿದೆ ಕರಾವಳಿನಲ್ಲಿ, ಅದ್ರ ಬಗ್ಗೆ ಮಾಹಿತಿ ತೆಗೆದುಕೊಳ್ಳಿಕ್ಕೆ ಅವರು ಗೃಹ ಸಚಿವರಿಂದ ಮಾಹಿತಿ ಪಡ್ಕೊಳ್ಬೋದಾಗಿತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು, ಅಥವಾ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ದಿನೇಶ್ ಗುಂಡೂರಾವ್ ಅವರಿಂದ ಮಾಹಿತಿ ಪಡ್ಕೊಳ್ಬೋದಾಗಿತ್ತು, ಸ್ಥಳೀಯ ಶಾಸಕರಿಂದ ಮಾಹಿತಿಯನ್ನು ಪಡ್ಕೊಳ್ಬೋದಾಗಿತ್ತು. ಅದು ಬಿಟ್ಟು ಬಿ ಕೆ ಹರಿಪ್ರಸಾದ್ ಅವರ ಬಳಿ ಮಾಹಿತಿ ಪಡ್ಕೊಂಡಿದ್ದಾರೆ ಅಂದರೆ ಬೇರೆಯವ್ರಿಗೆ ಬೇರೆ ಬೇರೆ ರೀತಿಯ ಅಜೆಂಡಾ ಇರುತ್ತೆ. ಹರಿಪ್ರಸಾದ್ ಅವರು ಬಹಳ ನೇರವಾಗಿ ಮಾತನಾಡುವಂಥವ್ರು, ನಿಷ್ಠುರವಾಗಿ ಮಾತನಾಡುವಂಥವ್ರು, ಯಾವುದೇ ಅಜೆಂಡಾಗಳನ್ನು ಇಟ್ಕೊಳ್ಳದೆ ಮಾತನಾಡುವಂಥವ್ರು ಅನ್ನೋ ಕಾರಣಕ್ಕೋಸ್ಕರ ಅವ್ರ ಹತ್ರ ಮಾಹಿತಿಯನ್ನು ತೆಗೆದುಕೊಂಡಿದ್ದಾರಾ ಎನ್ನುವಂಥ ಪ್ರಶ್ನೆ ಕೇಳಿಬರ್ತಿದೆ. ಈ ಹರಿಪ್ರಸಾದ್ ಅವ್ರನ್ನ ನಾನು ಆಗಲೇ ಹೇಳ್ದಂಗೆ ಮಂತ್ರಿ ಮಾಡಬೇಕಿತ್ತು, ಮಾಡಿರಲಿಲ್ಲ ಅನ್ನುವಂಥ ಚರ್ಚೆ ಆಗ್ತಾಯಿತ್ತು. ಈಗ ಸಚಿವ ಸಂಪುಟದ ಪುನರಚನೆ ಆಗುತ್ತೆ ಅನ್ನುವಂಥ ಚರ್ಚೆ ಕೂಡ ನಡೀತಿದೆ. ಅದರ ಭಾಗವಾಗಿ ಭೇಟಿ ಮಾಡಿದಾರ ಹರಿಪ್ರಸಾದ್ ಅವರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಅವರನ್ನು ಮಂತ್ರಿ ಮಾಡಿಕೊಂಡು ಕರಾವಳಿಯವರ ಉಸ್ತುವಾರಿಯನ್ನಾಗಿ ಮಾಡಿ ಆ ಮೂಲಕ ಕರಾವಳಿಯನ್ನು ಶಾಂತಗೊಳಿಸುವಂತಹ, ಕರಾವಳಿಯಲ್ಲಿ ಶಾಂತಿ ನೆಲೆಸುವಂತೆ ಮಾಡುವ ಕೆಲಸವನ್ನು ಮಾಡಲಿಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮುಂದಾಗಿದ್ದಾರಾ ಅನ್ನುವಂಥ ಚರ್ಚೆಗಳು ಕೂಡ ನಡೀತಿದ್ದಾವೆ. ಸೋಷಿಯಲ್ ಮೀಡಿಯಾದಲ್ಲಿ ಬಿಡಿ ಇನ್ನೂ ಬಹಳ ಬಹಳ ರೀತಿಯ ಚರ್ಚೆಗಳು ಎಲ್ಲ ಆಗ್ತಿದ್ದಾವೆ. ಆದರೆ ಇದೆಲ್ಲಕ್ಕೂ ಏನೋ ಪೂರಕ ಅನ್ನೋ ರೀತಿಯಲ್ಲಿ ಮುಖ್ಯಮಂತ್ರಿಗಳ ನಡೆ ಭಾಳ ಆಶ್ಚರ್ಯಕರವಾಗಿದೆ, ಭಾಳ ಕುತೂಹಲಕಾರಿಯಾಗಿದೆ. ಫಸ್ಟ್ ಆಫ್ ಆಲ್ ಸಚಿವ ಸಂಪುಟದ ಪುನರಚನೆ ಆಗುತ್ತಾ ಇಲ್ವಾ ಅನ್ನುವಂಥ ಕನ್ಫರ್ಮೇಷನ್ನೇ ಇಲ್ಲ. ಅಂಥ ಸಂದರ್ಭದಲ್ಲಿ ಇವರನ್ನು ಏಕಾಏಕಿ ಭೇಟಿ ಮಾಡಿದ್ದಾರೆ. ಇನ್ನೊಂದು ಇದಕ್ಕೆ ಇನ್ನೊಂದು ಕುತೂಹಲಕಾರಿಯಾದ ಬೆಳವಣಿಗೆ ಏನಂತಂದರೆ, ನಿನ್ನೆ ಬೆಂಗಳೂರಿಗೆ AICCಯ ಸಂಘಟನಾ ಕಾರ್ಯದರ್ಶಿ KC Venugopal ಅವರು ಬಂದಿದ್ದರು, ರಾಜ್ಯ ಕಾಂಗ್ರೆಸ್ ಉಸ್ತುವಾರಿಯಾದಂತಹ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಬಂದಿದ್ದರು. ಅವರನ್ನು ಸಿದ್ದರಾಮಯ್ಯ ಅವರು ಭೇಟಿ ಮಾಡಿದರು, ಪ್ರತ್ಯೇಕವಾಗಿ ಹರಿಪ್ರಸಾದ್ ಅವರು ಭೇಟಿ ಮಾಡಿದರು. ಆ ಭೇಟಿಯ ಬಳಿಕ ಇದು ಆಗಿದೆ. ಅಂದರೆ KC Venugopal high command ಪ್ರತಿನಿಧಿಗಳಾದಂತಹ KC Venugopal ಮತ್ತು ಸುರ್ಜೇವಾಲಾ ಅವರನ್ನು ಭೇಟಿ ಮಾಡಿದ ಬಳಿಕ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು BK Hariprasad ಅವರನ್ನು ಭೇಟಿ ಮಾಡಿದ್ದಾರೆ. ಅಂದರೆ ಇದರಲ್ಲಿ ಹೈಕಮಾಂಡ್ ಸಂದೇಶ ಏನಾದರೂ ಇದೆಯಾ ಅನ್ನುವಂಥ ಪ್ರಶ್ನೆ ಕೂಡ ಕಾಣಿಸ್ತಾ ಇದೆ.
ನಾನು ಹೇಳಿದ್ನಲ್ಲ, ಫಸ್ಟ್ ಆಫ್ ಆಲ್ ಸಿದ್ದರಾಮಯ್ಯ ಅವರು ಹಾಗೆ ಯಾರನ್ನೋ ವಿನಾಕಾರಣ ಅದು ಅವರಿರುವ ಜಾಗಕ್ಕೆ ಹೋಗಿ ಭೇಟಿ ಮಾಡುವಂಥವ್ರಲ್ಲ, ಅವರ ವ್ಯಕ್ತಿತ್ವ ಅಂಥದ್ದಲ್ಲ. ಈಗ ಮಾಡಿದ್ದಾರೆ ಅಂದರೆ ಬಹುಶಃ ಹೈಕಮಾಂಡಿಂದ ಏನಾದರೂ ಸಂದೇಶ ಬಂದಿರ್ಬೋದು, ನಂಬರ್ 1. ನಂಬರ್ 2, ನಿಜಕ್ಕೂ ಕರಾವಳಿಯಲ್ಲಿ ಈಗ ಇರುವ ನಾಯಕರಿಂದ ಅದನ್ನು ನಿರ್ವಹಿಸಲಿಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ಶಾಂತಿ ನೆಲೆಸಬೇಕು ಅಂತಂದರೆ ಹೊಸ ನಾಯಕತ್ವ ಬೇಕು, ಹೊಸ ವ್ಯವಸ್ಥೆ ಬೇಕು ಅನ್ನುವಂತಹ ವಿಷಯ ಮುಖ್ಯಮಂತ್ರಿ ಅವರಿಗೆ ಮನವರಿಕೆ ಆಗಿರ್ಬೋದು. ಆ ಕಾರಣಕ್ಕೋಸ್ಕರವೇ ಅವರು ಇದಕ್ಕೆ ಹರಿಪ್ರಸಾದ್ ಅವರೇ ಸೂಕ್ತ ವ್ಯಕ್ತಿ, ಸೂಕ್ತ ನಾಯಕ ಅಂತ ಅನಿಸಿರಬಹುದು. ಅದರಿಂದಾಗಿ ಅವರು ಹರಿಪ್ರಸಾದ್ ಅವರನ್ನು ಭೇಟಿ ಮಾಡಿರಬಹುದು ಅಂತ ಕೂಡ ಹೇಳಲಾಗ್ತಿದೆ. ಹೀಗೆ ಹರಿಪ್ರಸಾದ್ ಮತ್ತು ಸಿದ್ದರಾಮಯ್ಯ ಅವರ ಭೇಟಿಗೆ ನಾನಾ ರೀತಿಯ ಚರ್ಚೆಗಳು, ಆಯಾಮಗಳು ಇದ್ದಾವೆ. ನೋಡಬೇಕು ಏನಾಗುತ್ತೆ ಅಂತ. ಒಂದು, ದಿಢೀರ್ನೆ ಸಚಿವ ಸಂಪುಟದ ಪುನರಚನೆ ಆಗುತ್ತಾ, ಅಥವಾ ಇನ್ನೊಂದು ಇದಿದೆ ವಿಷಯ ಏನಿದೆ ಅಂದರೆ, ಸದ್ಯಕ್ಕೆ ಪುನರಚನೆ ಮಾಡದೆ ಸಂಪುಟವನ್ನು ವಿಸ್ತರಣೆ ಮಾಡ್ಬೋದು. ಈಗ ನಾಗೇಂದ್ರ ಅವರ ರಾಜೀನಾಮೆಯಿಂದ ತೆರವಾಗಿರುವಂಥ ಒಂದು ಸ್ಥಾನ ಏನಿದೆ ಅದನ್ನು ಬಿ ಕೆ ಹರಿಪ್ರಸಾದ್ ಅವರು ಕೊಟ್ಟು ಖಾತೆಯಲ್ಲಿ ಸ್ವಲ್ಪ ಅದಲು ಬದಲು ಮಾಡಿ, ಅಥವಾ ಅದನ್ನೂ ಬದಲು ಮಾಡದೆ ಈಗ ಮುಖ್ಯಮಂತ್ರಿ ಬಳಿ ಇರುವಂಥ ಖಾತೆಗಳನ್ನೇ ಕೊಟ್ಟು ಮಂಗಳೂರಿಗೆ ಉಸ್ತುವಾರಿ ಸಚಿವರನ್ನಾಗಿ ನೇಮಿಸ್ಬೋದು, ದಕ್ಷಿಣ ಕನ್ನಡದ ಉಸ್ತುವಾರಿ ಸಚಿವರನ್ನಾಗಿ ನೇಮಿಸ್ಬೋದು. ಅವರಿಗೆ ಅಲ್ಲಿ ಕೋಮು ಸೌಹಾರ್ದತೆಯನ್ನು ಕಾಪಾಡುವಂತಹ, ನೆಲೆಸುವಂತಹ ಜವಾಬ್ದಾರಿಯನ್ನು ವಹಿಸ್ಬೋದು. ಏಕೆಂದರೆ ದಿನೇ ದಿನೇ ದಕ್ಷಿಣ ಕನ್ನಡದ ಕಾನೂನು ಸುವ್ಯವಸ್ಥೆ ಹದಗೆಡ್ತಿದೆ. ಅಶ್ರಫ್ ಲಿಂಚಿಂಗ್ ಆಯಿತು, ಆ ಮಾಬ್ ಲಿಂಚಿಂಗ್ ಆದ ನಂತರ ಸುಭಾಷ್ ಶೆಟ್ಟಿ ಕೊಲೆ ಆಯಿತು, ಈಗ ರಿಯಾಜ್ ಕೊಲೆ ಆಗಿದೆ. ಇದು ಒಂಥರ ಅಲ್ಲಿನ ಇಡೀ ವ್ಯವಸ್ಥೆ ಹದಗೆಟ್ಟಿದೆ ಅನ್ನೋದಕ್ಕೆ, ಕಾನೂನು ಸುವ್ಯವಸ್ಥೆ ಕುಸಿದಿದೆ ಅನ್ನೋದಕ್ಕೆ ಭಾಳ ಸ್ಪಷ್ಟವಾದಂತಹ ನಿದರ್ಶನ. ಈಗ ಎಚ್ಚೆತ್ತುಕೊಳ್ಳದೇ ಇದ್ದರೆ ಖಂಡಿತಕ್ಕೂ ರಾಜ್ಯ ಸರ್ಕಾರಕ್ಕೆ ಮುಂದೊಂದು ದಿನ ಇನ್ನಷ್ಟು ಅಪಾಯ ಆಗುತ್ತೆ. ಅಲ್ಲಿ ಕೋಮು ಸೌಹಾರ್ದವನ್ನು ಈ ಹಂತದಲ್ಲಿ ಕಂಟ್ರೋಲ್ ಮಾಡದೇ ಇದ್ದರೆ ಮುಂದೆ ಇನ್ನೂ ಆತಂಕಕಾರಿಯಾದಂತಹ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ ಅನ್ನುವ ಕಾರಣಕ್ಕೋಸ್ಕರವೂ ಮುಖ್ಯಮಂತ್ರಿಗಳು ಮುಂದಾಗಿದ್ದಾರೆ. ಅದರಿಂದಾಗಿ ಅವರು ಹರಿಪ್ರಸಾದ್ ಅವರನ್ನ ಸಂಪರ್ಕಿಸಿದ್ದಾರೆ ಅಂತ ಚರ್ಚೆ ಇದೆ. ಆದರೆ ಸಾಮಾನ್ಯವಾಗಿ ಯಾರನ್ನೋ ಮಂತ್ರಿ ಮಾಡುವಾಗ ಹಾಗೆ ನೀವು ಹೋಗಿ ಕೇಳಿ ಮಾಡಲ್ಲ, ಮಾಡ್ತಾರೆ, ಆಮೇಲೆ ಏನನ್ನು ಹೇಳ್ಬೇಕು ಅದನ್ನು ಹೇಳ್ತಾರೆ. ಆದರೆ ಎಕ್ಸೆಪ್ಷನಲ್ ಏನಪ್ಪ ಅಂದರೆ ಬಿ ಕೆ ಹರಿಪ್ರಸಾದ್ ಅವ್ರದ್ದೇ ಆದಂಥ ಸ್ಟೇಚರ್ ಇರುವಂತಹ ನಾಯಕ, ಹಿರಿಯರು, ಮುತ್ಸದಿಗಳು, ಅಪಾರ ಅನುಭವ ಇರುವಂಥವ್ರು, ಪಕ್ಷನಿಷ್ಠೆ ಇರುವಂಥವ್ರು, ಅವ್ರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳೋಣ. ಮತ್ತು ಹಿಂದುಳಿದ ಸಮುದಾಯಕ್ಕೆ ಸೇರಿದಂಥವ್ರು, ಮುಂದೆ ಈ ಜಾತಿ ಗಣತಿಯಂತಹ ವಿಷಯಗಳು ಬರ್ತವೆ, ಜಾತಿ ಗಣತಿ ಜಾರಿ ಮಾಡುವಂಥ ವಿಷಯಗಳು ಅವು ಇನ್ನೂ ಸೂಕ್ಷ್ಮ ವಿಷಯ, ಅದನ್ನು ನಿರ್ವಹಿಸುವಾಗಲೂ ಹರಿಪ್ರಸಾದ್ ಅಂತವರ ಬೆಂಬಲ ಬೇಕಾಗತ್ತೆ ಅನ್ನುವ ಕಾರಣಕ್ಕೋಸ್ಕರನೋ ಏನೋ ಸಿದ್ದರಾಮಯ್ಯ ಅವರು ಈ ದಾಳವನ್ನು ಉರುಳಿಸಿರ್ಬೋದು. ಈಗಾಗಲೇ ಅವ್ರ ಜೊತೆಗೆ ಒಂದು ಹಂತದ ಹಿರಿಯ ಸಚಿವರ ದಂಡಿದೆ. For example doctor G Parameshwar, Satish Jarkiholi, KN Rajanna, SC Mahadevappa, MB Patil ಈ ಥರದವರು ಇದ್ದಾರೆ. 2 ವರ್ಷ ಆಯಿತು, ಇದಾದಮೇಲೆ ಮುಖ್ಯಮಂತ್ರಿ ಬದಲಾವಣೆ ವಿಷಯ ಚರ್ಚೆ ಆಗುತ್ತೆ. ಆಗ ಇನ್ನೊಂದಷ್ಟು ಜನ ಪರ್ಟಿಕ್ಯುಲರ್ಲಿ ಹಿರಿಯರು ಮತ್ತು ಪಕ್ಷದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಪ್ರಭಾವ ಹೊಂದಿರುವಂಥವ್ರು ತನ್ನ ಜೊತೆಗೆ ಇರಲಿ ಅನ್ನೋ ಕಾರಣಕ್ಕೋಸ್ಕರವೂ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಈ ದಾಳವನ್ನು ಉರುಳಿಸಿರಬಹುದು ಅಂತ ಕೂಡ ಹೇಳಲಾಗ್ತಿದೆ. ಹೀಗೆ ನಾನಾ ಆಯಾಮಗಳಿದ್ದಾವೆ. ಸೊ ನೋಡೋಣ ಮುಂದೆ ಏನಾಗುತ್ತೆ ಅಂತ. ಏಕೆಂದರೆ ಫಸ್ಟ್ ಆಫ್ ಆಲ್ ಈಗ ಹರಿಪ್ರಸಾದ್ ಅವ್ರಿಗೆ ಸರ್ಕಾರದಲ್ಲಿ ಏನೂ ಜವಾಬ್ದಾರಿ ಇರೋದ್ರಿಂದ ಅವ್ರು ನಾಳೆ ಹೋಗಿ ದಿಢೀರ್ನೆ ಕರಾವಳಿಯಲ್ಲಿ ಏನೋ ಒಂದು ಆದೇಶವನ್ನು ಮಾಡಿ ಚಿತ್ರಣವನ್ನು ಬದಲಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅವ್ರಿಗೇನಾದರೂ ಒಂದು ಜವಾಬ್ದಾರಿಯನ್ನು ಕೊಟ್ಟರೆ, ಅಂದರೆ ಸಚಿವ ಸ್ಥಾನ, ಉಸ್ತುವಾರಿ ಸಚಿವ ಈ ಥರದ್ದೇನೋ ಒಂದು ಮಾಡಿದ್ರೆ ಆಗ ಅದು ಸಾಧ್ಯ ಆಗುತ್ತೆ. ಅದು ಆಗುವಂಥ ಹಂತದಲ್ಲಿ ಇದೆಯಾ ಅನ್ನುವಂಥದ್ದು ಭಾಳ ದೊಡ್ಡ ಪ್ರಶ್ನೆ, ಕುತೂಹಲ ಹುಟ್ಟಿಸಿರುವಂಥ ಪ್ರಶ್ನೆ. ಕಾದು ನೋಡೋಣ. ಹಂಗಂತೇಳಿ ಇವತ್ತಿನ ಈ ಎಕ್ಸ್ಪ್ಲೈನರ್ನ ಮುಗಿಸ್ತಿದ್ದೀನಿ. ನಮಸ್ಕಾರ. ಜೊತೆಗೆ ಒಂದು ಕಡೆಗಿಲ್ಲಿ ಮತ್ತೊಂದು ಮನವಿ ಮಾಡ್ಕೊಳ್ತಿದ್ದೀನಿ ಏನಂತಂದರೆ, ನೀವು ಇನ್ನೂ Vartha Bharatiಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.